ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರು ಆಡಿದ ಚುಚ್ಚು ಮಾತುಗಳಿಂದ ಕಾವ್ಯ ಅವರಿಗೆ ನೋವಾಗಿದೆ. ಮಾತುಕತೆ ಬಳಿಕ ಕಾವ್ಯ ಅವರು ಕಣ್ಣೀರು ಹಾಕಿದ್ದಾರೆ. ಸ್ಪಂದನ ಬಳಿ ಎಲ್ಲವನ್ನ ಹೇಳ್ಕೊಂಡು ಅತ್ತಿದ್ದಾರೆ. ಅಷ್ಟಕ್ಕೂ ಗಿಲ್ಲಿ ನಟ ಅವರು ಈ ರೀತಿ ಮಾಡಿರುವುದು ಬಿಗ್ ಬಾಸ್ ನೀಡಿದ ಸೀಕ್ರೆಟ್ ಟಾಸ್ಕ್ ಸಲುವಾಗಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶೋ ಆರಂಭ ಆದಾಗಿನಿಂದ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ಅವರು ಆಪ್ತವಾಗಿದ್ದಾರೆ. ಮೊದಲು ಅವರು ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿದ್ರು. ಜಂಟಿ ಜಂಟಿ ಥೀಮ್ ಮುಗಿದರೂ ಕೂಡ ಕಾವ್ಯ ಮತ್ತು ಗಿಲ್ಲಿ ನಟ ಅವರು ಕ್ಲೋಸ್ ಆಗಿ ಇದ್ದರು. ಆದ್ರೆ ಈಗ ಬಿಗ್ ಬಾಸ್ ಆಟದಲ್ಲಿ ಒಂದು ಟ್ವಿಸ್ಟ್ ನೀಡಲಾಗಿದೆ. ಕಾವ್ಯ ಅವರನ್ನ ಅಳಿಸಬೇಕು ಎಂದು ಗಿಲ್ಲಿಗೆ ಬಿಗ್ ಬಾಸ್ ಒಂದು ಸೀಕ್ರೆಟ್ ಟಾಸ್ಕ್ ನೀಡಿದ್ದಾರೆ. ಹಾಗಾಗಿ ಗಿಲ್ಲಿ ನಟ ಅವರು ಚುಚ್ಚು ಮಾತುಗಳನ್ನ ಆಡುವ ಮೂಲಕ ಕಾವ್ಯ ಕಣ್ಣೀರು ಹಾಕುವಂತೆ ಮಾಡಿದ್ದಾರೆ. ಈ ಮೊದಲು ಕಾವ್ಯ ಅವರನ್ನ ನೋಡಿದಾಗಲೆಲ್ಲ ಗಿಲ್ಲಿ ನಟ ಅವರು ನಗು ನಗುತ್ತಾ ಮಾತನಾಡ್ತಿದ್ರು, ವ್ಯಂಗ್ಯ ಮಾಡ್ತಿರ್ಲಿಲ್ಲ. ಆದ್ರೆ ಡಿಸೆಂಬರ್ ಹತ್ತರ ಸಂಚಿಕೆಯಲ್ಲಿ ಅವರು ಕಾವ್ಯ ಬಗ್ಗೆ ಹೀನಾಯವಾಗಿ ಮಾತನಾಡಿದರು. ಕಾವ್ಯ ಅವರನ್ನ ನೋಡಿದ ತಕ್ಷಣ ಸ್ನೇಹ ಅಂತ ಒಳಗೊಳಗೆ ಸ್ಕೀಮ್ ಹಾಕ್ತಾರೋ ಎಂದು ಕಾವ್ಯ ಅವರನ್ನ ಗಿಲ್ಲಿ ರೇಗಿಸಲು ಆರಂಭಿಸಿದ್ರು. ಅಲ್ಲಿಂದ ಮಾತು ಬೆಳೆಯಿತು. ಜೊತೆಯಲ್ಲಿ ಇದ್ದವರನ್ನ ಹಾಳು ಬಾವಿಗೆ ತಳ್ಳೋದಲ್ಲ, ಬೆನ್ನಿಗೆ ಚೂರಿ ಹಾಕಿದ್ದೀರಿ, ನಾನು ಜಂಟಿಯಾಗಿ ಬರಬಾರ್ದಿತ್ತು, ಸಿಂಗಲ್ ಆಗಿ ಇರುತ್ತೇನೆ ಎನ್ನಬೇಕಿತ್ತು, ಯಾಕಾದ್ರೂ ಸಹವಾಸ ಮಾಡಿದ್ನೋ ಅನಿಸ್ತಿದೆ, ನೋಡೋಕೆ ಕಿರಿಕಿರಿ ಆಗ್ತಿದೆ, ಆ ಮುಖ ನೋಡಲು ಇಷ್ಟ ಇಲ್ಲ ನನಗೆ, ಗೊತ್ತಿರುವವರೇ ಹೀಗೆಲ್ಲ ಮಾಡೋದು ಎಂದು ಗಿಲ್ಲಿ ಅವರು ಚುಚ್ಚಿ ಮಾತನಾಡಿದ್ದಾರೆ. ಫ್ರೀ ಪ್ರಾಡಕ್ಟ್ ಐವತ್ತು ಸಲ ಕನ್ನಡಿ ನೋಡ್ಕೊಳ್ತಾರೆ, ಸುಂದ್ರಿ ತರ ಅದ್ ಯಾಕೆ ನನ್ನ ನಾಮಿನೇಟ್ ಮಾಡಿದೆ, ಇದನ್ನೇ ನೀನು ಕಲ್ತಿರುವುದು, ಸ್ಪಂದನ ಲಕ್ಕಿ ಅಲ್ಲ, ನೀನೇ ನಿಜವಾಗಿಯೂ ಲಕ್ಕಿ, ಸ್ಪಂದನಾಗಿಂತ ಮುಂಚೆ ನೀನೇ ಹೋಗ್ತೀಯಾ, ನೀನು ಏನು ಮಾಡುತ್ತಿಲ್ಲ, ಹೋಗು ಫ್ರೀ ಪ್ರಾಡಕ್ಟ್, ನೀನು ವೇಸ್ಟ್ ಬಾಡಿ, ಮನೆಯಿಂದ ಹೊರಗೆ ಹೋಗು ಎಂದು ಗಿಲ್ಲಿ ನಟ ಅವರು ಹೀಯಾಳಿಸಿದ್ದಾರೆ. ಇಷ್ಟೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೀಯಾ ಅಂದರೆ ಮೊದಲೇ ಹೇಳ್ಬೇಕಿತ್ತು, ಸೀರಿಯಸ್ ಆಗಿ ಮಾತನಾಡುತ್ತಾ ಇದ್ದೀಯಾ, ನನ್ನ ಮೇಲೆ ಆಣೆ ಮಾಡಿ ಹೇಳು ಎಂದು ಕಾವ್ಯ ಕೇಳಿದ್ರು. ಆಗ್ಲೂ ಗಿಲ್ಲಿ ಸೀರಿಯಸ್ ಆಗಿಯೇ ಮಾತನಾಡಿದ್ರು. ಆದ್ದರಿಂದ ಕಾವ್ಯ ಅವರಿಗೆ ನೋವಾಯ್ತು. ಸ್ಪಂದನ ಬಳಿ ತಮ್ಮ ನೋವನ್ನ ಹಂಚಿಕೊಂಡು ಕಾವ್ಯ ಕಣ್ಣೀರು ಹಾಕಿದ್ರು. ಆದ್ರೂ ಕೂಡ ಗಿಲ್ಲಿ ಅವರು ಸೀಕ್ರೆಟ್ ಟಾಸ್ಕ್ ಕಾರಣದಿಂದಲೇ ಈ ರೀತಿ ಮಾಡಿರಬಹುದು ಎಂಬ ಅನುಮಾನ ಕೂಡ ಕಾವ್ಯ ಅವರಿಗೆ ಮೂಡಿದೆ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಹೇಗ್ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.